ಹಲೋ ಸ್ನೇಹಿತರೆ, mobile tech in Kannada ದ ಎಲ್ಲ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಸ್ನೇಹಿತ ಆಂಜನೇಯ ಮಾತಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಇವತ್ತು ಇಂದಿನ ವಿಡಿಯೋದಲ್ಲಿ ಒಂದು ಇಂಪಾರ್ಟೆಂಟ್ ಟ್ರಿಕ್ಸ್ನ ನಾನು ನಿಮ್ಗೆ ತೊಗೊಂಡ್ಬಂದಿದ್ದೀನಿ ಸ್ನೇಹಿತರೆ. ಇಂಪಾರ್ಟೆಂಟ್ ಮಾಹಿತಿ ಇದು ಕೂಡ. ದಯವಿಟ್ಟು ಈ ವಿಡಿಯೋನ ಎಲ್ಲರೂ ಪೂರ್ತಿಯಾಗಿ ನೋಡಿ. ಹಾಗಾದರೆ ತಡೆಯೋಕೆ ಸ್ನೇಹಿತರೆ, ವಿಷಯಕ್ಕೆ ಬರೋಣ. ಏನಪ್ಪ ಇದು ಇಂಪಾರ್ಟೆಂಟ್ ವಿಡಿಯೋ ಇವತ್ತಿಂದ ಅಂತ ಅನ್ನೋದಾದರೆ, ನೀವು ಯಾವುದಾದ್ರೂ ಯಾರಾದರೂ ನಿಮಗೆ ವಾಟ್ಸಪ್ಪಲ್ಲಿ ಅಥವಾ ಟೆಲಿಗ್ರಾಮಲ್ಲಿ ಎ ಪಿ ಎ ಪಿ ಕೆಗಳು ಇರ್ತವೆ. ಟೆಲಿಗ್ರಾಮಲ್ಲಿ, ವಾಟ್ಸಪ್ಗಳು ವಾಟ್ಸಪ್ಪಲ್ಲಿ ನಿಮ್ಗೆ ಯಾರಾದರೂ ಎ ಪಿ ಕೆಗಳನ್ನು ಕಳಿಸಿರ್ತಾರೆ. ಅದನ್ನ ನೀವು ಇನ್ಸ್ಟಾಲ್ ಮಾಡಬೇಕು. ಅದನ್ನ ಇನ್ಸ್ಟಾಲ್ ಮಾಡುವಾಗ ನಿಮ್ಗೆ ಏನಂತ ಬರುತ್ತೆ ಅಂತ ಅನ್ನೋದಾದರೆ, ನೀವೇನಾದರೂ ಗೂಗಲ್ ಪ್ಲೇ ಪ್ರೊಟೆಕ್ಟನ್ನು ಏನಾದರೂ ಆಫ್ ಮಾಡಿದರೆ ಮಾತ್ರ ಅದು ಆ ಎ ಪಿ ಕೆ ಅನ್ನೋದು ಇನ್ಸ್ಟಾಲ್ ಆಗುವಂಥದ್ದು. ಆದರೆ ನಾವು ಈ ಒಂದು ಟ್ರಿಕ್ನಲ್ಲಿ ಗೂಗಲ್ ಪ್ಲೇ ಪ್ರೊಟೆಕ್ಟನ್ನು ಆನ್ ಮಾಡಿದರೂ ಕೂಡ ಈಗ ನಾವು ಇನ್ಸ್ಟಾಲ್ ಮಾಡ್ಬೋದು ಸ್ನೇಹಿತರೆ. ಅದು ಹೇಗೆ ಅಂತ ಈ ಹಾಗೂ ಅದು ಹೇಗೆ ಅಂತ ಹೇಳಬೇಕು ಅನ್ನೋದಾದರೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ ಸ್ನೇಹಿತರೆ. ಹಾಗಾದರೆ ಬನ್ನಿ, ಒಂದು ಟಾಕ್ ಬ್ಯಾಕ್ನಲ್ಲೇ ಟಾಕ್ ಬ್ಯಾಕ್ ಅವರು ಇದನ್ನು talk back talk talk back ಅವರೇ ಇದನ್ನು ಒಂದು ಟ್ರಿಕ್ಕನ್ನು ಒಂದು ಕೊಟ್ಟಿದ್ದಾರೆ, ಇನ್ಸ್ಟಾಲ್ ಮಾಡುವಂಥದ್ದು ಆಪ್ಷನು. ಬನ್ನಿ, ಅದು ಯಾವ ಥರ ಇನ್ಸ್ಟಾಲ್ ಮಾಡ್ಬೋದು ಅಂತ ನೋಡ್ಕೊಂಡು ಬಂದ್ಬಿಡೋಣ. ಹಾಗಾದರೆ ನಾನು ಫಸ್ಟು ನಾನು ನಿಮಗೆ ವಾಟ್ಸಪ್ಪಲ್ಲಿ ನಿಮಗೆ ತೋರಿಸ್ತೇನೆ ಅದು ಯಾವ ಥರ ಅಂತ.
Adapt. Device help. Adapt.
ವಾಟ್ಸಪ್ನ ಓಪನ್ ಮಾಡೋಣ.
Unlabeled. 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 WhatsApp has nine.
Okay, ನಾನು ವಾಟ್ಸಪ್ನ ಓಪನ್ ಮಾಡಿದ ಮೇಲೆ ಇಲ್ಲಿ
Chats. WhatsApp. Camp. Flora. Ask Meta.
ಕರ್ನಾಟಕದ ಸುಮ ಕರ್ನಾಟಕ.
Plus nine. You pick. Line work. You pick. Plus ninety.
Okay ಇಲ್ಲಿ ನನ್ನ ನಂಬರ್ ಇದೆ.
WhatsApp. Attack. Camp voice X. Stop. Zero two zero. Nav plus ninety-one seventy-eight thousand nine hundred twenty-two eighty-six.
Okay, ಇದು ನನ್ನ ನಂಬರು.
April twentieth. Tuesday. Heading.
ಇದ್ರ ಇದಕ್ಕೆ ನಾನು ನನ್ನ ನನ್ನ ಒಂದು ಚಾಟ್ಗೆ ಒಂದು ಆ್ಯಪ್ನ ಕಳಿಸ್ಕೊಂಡಿದ್ದೆ. ಅದು ಇನ್ಸ್ಟಾಲ್ ಆಗ್ತಿಲ್ಲ. ಅದು ಯಾವ ಥರ ಇನ್ಸ್ಟಾಲ್ ಮಾಡೋದು ಅಂತ ನೋಡು ನೋಡ್ಕೊಂಡು ಬರೋಣ ಹಾಗಾದರೆ.
You pinned a message. Today. Forward to. But. M X player. Forwarded.
Okay, ಇದಲ್ಲ
nine thirteen A M. Forward to. Button.
ಒಂದು ಆ್ಯಪ್ ಕಳಿಸಿ ಕಳಿಸ್ಕೊಂಡಿದ್ದೆ ನಾನೇ ನನ್ನ ಚಾಟಿಗೆ.
Data text to speech engine dot app. seventy-three M B. Bullet. A P K.
Okay, ಇದೇ ಒಂದು ಅಪ್ಲಿಕೇಶನ್ನ ನಾನು ಡೌನ್ಲೋಡ್ ಮಾಡಿದ್ದೀನಿ ಈಗಾಗಲೇ. ಇನ್ಸ್ಟಾಲ್ ಮಾಡಿ ತೋರಿಸ್ತೀನಿ ಈಗ. ಈಗ ನೋಡಿ ಯಾವ ಥರ ಬರುತ್ತೆ ಡೈಲಾಗ್ ಬಾಕ್ಸ್ ಅಂತ.
Package installer. Take a text to speech engine. Cancel button. Do you want to install this app?
Okay, Install ಕೊಡೋಣ.
Can't install. Take a text to speech engine. Take a text to speech engine on top. Dialog on bottom.
ನೋಡಿ, ಒಂದು dialog Box open ಆಯ್ತು ಇಲ್ಲಿ.
Dialog.
ಏನಂತ ಅನ್ನೋದಾದರೆ
Unsafe app blocked.
Unsafe app lock.
Take a text to speech engine.
Okay,
This app was built for an older version of Android and doesn't include the latest privacy protections. Collapsed. More details. OK button.
ನೋಡಿ ಸ್ನೇಹಿತರೆ, ಇಲ್ಲಿ More details ಅಂತ ಇದೆಯಲ್ಲ, ಇದ್ರ ಮೇಲೆ ನಾವು ಕ್ಲಿಕ್ ಮಾಡಿ
Collapsed. More details. Oh, expand menu. OK button. Window dialog.
Okay ಕೊಡೋಣ. ಏನಂತ ಬರುತ್ತೆ ನೋಡೋಣ.
Take a text to speech engine. Done. App not installed.
ನೋಡಿ, ಆ್ಯಪ್ not install ಅಂತ ಬಂದಿದೆ. ಇದನ್ನು ಈಗ ಇನ್ಸ್ಟಾಲ್ ಮಾಡೋಣ ಒಂದು ಸಲ.
Done.
ಮತ್ತು ಇದನ್ನು
WhatsApp. Forward. Take a text. Unknown. Take a text to speech engine. Cancel. But do you want to can't install? Take a text to speech engine. Take take a text. This app collapsed. More details.
More details ಇದ್ರ ಮೇಲೆ ನಾನು ಕ್ಲಿ ನಾನು ಕ್ಲಿಕ್ ಮಾಡಿದ್ದೇನೆ.
OK button. Installing this app may put your device at risk. Learn more about Play Protect. Install anyway.
ನೋಡಿ, ಇಲ್ಲಿ ಏನಂತ ಕೊಟ್ಟಿದ್ದಾರೆ instruction.
This app was built for an older version of Android and doesn't include the latest privacy protections. Take a text. Unsafe app blocked. Google. Unsafe. Google Play Protect. Unsafe app blocked. Take a text to speech engine. This app was built. Installing this. OK button. Installing this app may put your device at risk. Learn more about Play Protect. Install anyway.
Okay, ಇದರ ಮೇಲೆ ನಾನು ಈಗ ಟಾಕ್ ಬ್ಯಾಕ್ ಮೆನುವನ್ನು ತೊಗೊತೀನಿ ಈಗ ಸ್ನೇಹಿತರೆ. ಟಾಕ್ ಬ್ಯಾಕ್ ಮೆನುನ ನೀವು ಕೂಡ ಇದೇ ಥರ ಮಾಡಿ, ಈ ಟ್ರಿಕ್ನ ಫಾಲೋ ಮಾಡಿ. App lock sorry Play Protect on ಮಾಡಿದರೂ ಕೂಡ ನಾವು ಆ್ಯಪ್ಗಳನ್ನು ಇನ್ಸ್ಟಾಲ್ ಮಾಡು ಮಾಡ್ಬೋದು ಈ ಟ್ರಿಕ್ನ ಯೂಸ್ ಮಾಡಿಕೊಂಡು. Okay,
OK. Installing this app may put your device at risk. Learn more about Play Protect. Install anyway. Talkback menu.
talk back menu
Describe it. Actions.
ನೋಡಿ, ಇಲ್ಲಿ ಆ್ಯಕ್ಷನ್ ಅಂತ ಇದೆಯಲ್ಲ, ಇದು ನಿಮ್ಗೆ ಗೊತ್ತಿರುವಂಥದ್ದೇ, ಟಾಕ್ ಬ್ಯಾಕ್ ಅವರು ಕೊಟ್ಟಿರುವಂಥದ್ದು. ಈ ಆ್ಯಕ್ಷನ್ ಮೇಲೆ ನೀವು ಕ್ಲಿಕ್ ಮಾಡಿ.
Actions. Action. Learn more. And install anyway.
ಹಾಂ ನೋಡಿ ಸ್ನೇಹಿತರೆ, ಒಂದು ಲರ್ನ್ ಮೋರ್ ಇದೆ, ಒಂದು ಇನ್ಸ್ಟಾಲ್ ಎನಿವೇರ್ ಅಂತ ಇದೆ.
Close. But install anyway. Enlist.
ಹಾಂ, ಇದ್ರ ಮೇಲೆ ನಾನು ಕ್ಲಿಕ್ ಮಾಡ್ತೀನಿ ನೋಡಿ,
Close. Install anyway. Enlist.
Install anywhere ಇದ್ರ ಮೇಲೆ ನಾನು ಕ್ಲಿಕ್ ಮಾಡಿದೆ.
Touch the fingerprint sensor.
ನೋಡಿ, ಫಿಂಗರ್ ಪ್ರಿಂಟ್ನ ಕೂಡ
Install unsafe app. Tap to cancel authentic. Google install unsafe app. Google Play Store. Install this app may put your device at risk. Touch the fingerprint sensor.
Okay, finger ಪ್ರಿಂಟ್ನ ಕೊಡ್ತೀನಿ.
Authenticated. Take a text to speech engine. Take a text to speech engine. Done. App installed.
ನೋಡಿ, ಇನ್ಸ್ಟಾಲ್ ಆಗಿದೆ. ಇಷ್ಟೇ ಸ್ನೇಹಿತರೆ ಈ ಟ್ರಿಕ್ ಇರೋದು. ಈಗ ನಾವೇನು ಮಾಡೋಣ, ನೆಕ್ಸ್ಟು ನಮ್ಮ ಆ್ಯಪ್ ಲಿಸ್ಟಲ್ಲಿ ಅಪ್ಲಿಕೇಶನ್ ಅನ್ನೋದು ಬಂದಿದೆಯೋ ಇಲ್ಲೋ ಅಂತ ಚೆಕ್ ಮಾಡೋಣ ಅಲ್ವಾ.
Done.
App installed.
App install ಆದರೆ ಬಂದು ಬಂದಿದೆ ಆ್ಯಪ್ ಇನ್ಸ್ಟಾಲ್ ಅಂತ.
Done.
Done ಕೊಡೋಣ.
WhatsApp.
Okay, ಇದು ಇಲ್ಲಿಂದ ನಾನು Back ಬರ್ತೀನಿ.
Back. WhatsApp. Back. Home screen three of four. Home.
Okay,
Dice game. Ice four. Gallery. Jive. Mobi. App suggest. Full. Amazon. Audio. Auto errors. Be my eyes.
App ಲಿಸ್ಟಲ್ಲಿ ಹುಡುಕ್ತಾ ಇದ್ದೀನಿ ಈಗ.
Calc. Camera. Con. Daily. Deep. Dice. Direct. Easier. Eat. Ice. Facebook has two feedback. Fighter. Flip hand. I T. Insta. Geo. Giant. Geo. Jai. Lazar. Look up. Mac. Message. Micro. Microsoft. Migi. No. Notepad free. Place. Prudent. Record. Red. Sand. Sec. Set. Share. Smart. Smart. Swiggy. Tech. Tech free. Take a text to speech engine.
ನೋಡಿ ಸ್ನೇಹಿತರೆ, ಇಷ್ಟೇ ಇರೋದು ಇದು ಅಪ್ಲಿಕೇಶನ್ ಇನ್ಸ್ಟಾಲ್ ಮಾಡುವಂಥ ಟ್ರಿಕ್ಕು. ಓಕೆ ಸ್ನೇಹಿತರೆ, ಹಾಗಾದರೆ ಈ ವಿಡಿಯೋ ಇರೋದು ಕೂಡ ಇಷ್ಟೇ. ಈ ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ. ಈ ಟ್ರಿಕ್ ನಿಮಗೆ ಇಷ್ಟ ಆದರೆ ದಯವಿಟ್ಟು ಈ ಟ್ರಿಕ್ನ ಎಲ್ಲರೂ ಯೂಸ್ ಮಾಡ್ಕೊಳ್ಳಿ ಸ್ನೇಹಿತರೆ. ಇನ್ನಷ್ಟು ಇಂಪಾರ್ಟೆಂಟ್ ವೀಡಿಯೋಗಳಿಗಾಗಿ ನಮ್ಮ ಒಂದು ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ
Be my eyes. All apps. Home.
ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಮತ್ತು ನಮ್ಮ ಚಾನಲ್ ಕೂಡ ಫಾಲೋ ಮಾಡಿ. ಹಾಗೆ ನಮ್ಮ ಇನ್ನೊಂದು ಚಾನಲು ನಿರಂಜನ್ ಕನ್ನಡ ಟೆಕ್ನಾಲಜಿ, ಆ ಚಾನಲ್ ಕೂಡ ನಾವು ಬರ್ತಾ ಇರ್ತೀವಿ. ಆ ಚಾನಲಲ್ಲಿ ಕೂಡ ಇನ್ನಿತರ ವಾಟ್ಸಪ್ ಅಪ್ಡೇಟ್ಗಳು ಮತ್ತು ರೆಗ್ಯುಲರ್ ಆಗಿ ಬರುವಂಥ ಅಪ್ಡೇಟ್ಗಳಿಗಾಗಿ ಆ ಚಾನಲನ್ನು ಕೂಡ ಫಾಲೋ ಮಾಡಿ. ಮತ್ತು mobile tech in Kannada ಎರಡು ಚಾನಲ್ ಕೂಡ ಇಂಪಾರ್ಟೆಂಟ್ ವೀಡಿಯೋಗಳು ಬರ್ತಾ ಇರ್ತವೆ ಸ್ನೇಹಿತರೆ. ಅದಕ್ಕಾಗಿ ಎರಡು ಚಾನಲ್ಗೆ ನೀವು ಭಾಗವಹಿಸಿ ಅಂತ ಹೇಳ್ತಾ ಇಂದಿನ ವೀಡಿಯೋನ
Giant. Gallery. Noti- Quick settings.
ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ.
Back. But notification shape. Back. Home. Giant. Ga- Ice for dice. Notification shade. Unavailable. Off. Off. Do not sat nine thirty. Applicate. Expand. Collapse. Button. Stop. Button.
Okay, ಮತ್ತೆ ಭೇಟಿಯಾಗೋಣ ಸ್ನೇಹಿತರೆ ಮುಂದಿನ ವೀಡಿಯೋದಲ್ಲಿ. ಅಲ್ಲಿವರೆಗೆ ಜೈ ಹಿಂದ್, ಜೈ ಭಾರತ್ ಮಾತೆ.